ಇದೀಗ ವರ್ತೂರ್ ಸಂತೋಷ್ ಅವರಿಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. Big boss Kannada ಸೀಸನ್ ಐದ ಹತ್ತರ ಒಂದು ಅದ್ಭುತವಾದಂತಹ ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗಿದ್ರು ಹಳ್ಳಿಕಾರ್ ವರ್ತೂರ್ ಸಂತೋಷ್. ಇದೀಗ ಹೊಸ ಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಪ್ರಾಣಿಗಳನ್ನ ಅತಿಯಾಗಿ ಪ್ರೀತಿಸುತ್ತಾರೆ ಹಳ್ಳಿಕಾರ್. ಬಹಳಷ್ಟು ವಿಚಾರವಾಗಿ ಇದೇ ರೀತಿ ಸುದ್ದಿ ಆಗ್ತಿರ್ತಾರೆ. ಹುಲಿ ಉಗುರಿನ ಒಂದು ವಿಚಾರವಾಗಿ ಬಹಳಷ್ಟು ಸುದ್ದಿ ಆಗಿದ್ರು. ಇದೀಗ ಅಂದ್ರೆ ಒಂದು ಅನಿಮಲ್ ವೆಲ್ಫೇರ್ ಆಫೀಸರ್ ಹರೀಶ್ ಅವರು ದೂರನ್ನು ಕೂಡ ಕೊಟ್ಟಿದ್ದಾರೆ. ಇದೇ ಸಂಬಂಧ ವಿಚಾರವಾಗಿ ಮುಂದಿನ ದಿನ ಎಫ್ I R ಕೂಡ ದಾಖಲಾಗುವಂತ ಸಾಧ್ಯತೆ ಇದೆ. ನೋಡ್ಬೇಕಿದೆ ಏನಾಗುತ್ತೆ, ಬಂಧನವಾಗ್ತಾರ ಏನ್ ಕತೆ ಅಂತ. ನೋಡಿ ಎಷ್ಟರ ಮಟ್ಟಿಗೆ ವರ್ತೂರ್ ಅವರ ಮೇಲೆ ಒಂದರ ನಂತರ ಒಂದು ಕಣ್ಣುಗಳು ಕೂಡ ಬೀಳ್ತಾ ಇದೆ. ವರ್ತೂರ್ ಸಂತೋಷ್ ನೇತೃತ್ವದಲ್ಲಿ ಬಹಳಷ್ಟು ರೀತಿಯಲ್ಲಿ ಹಳ್ಳಿಕಾರ್ ರೇಸ್ನ ಮಾಡಬೇಕು ಅಂತ ಆಯೋಜನೆ ಕೂಡ ಮಾಡಲಾಗಿತ್ತು. ಸಿದ್ಧತೆ ಕೂಡ ಭರ್ಜರಿಯಾಗಿ ನಡೆಯುತ್ತಿದೆ. ಇದೇ ವಿಚಾರವಾಗಿ ಸಂತೋಷ್ ಅವರ ಮೇಲೆ ಇದೀಗ ದೂರು ಕೇಳಿ ಬಂದಿದೆ. ರೇಸ್ ನಡೆಸಲು ಇದೀಗ ಸಾಕಷ್ಟು ರೀತಿಯಲ್ಲಿ ಅದು ಗಾಡಿಗಳನ್ನ ಬಳಸ್ಕೋತಾರೆ. ಗಾಡಿಯಲ್ಲಿ ಸಾಗಾಣಿಕೆ ಮಾಡುವಂತ ಟೈಮ್ಲಿ ತುಂಬಾ ಅಂದ್ರೆ ತುಂಬಾನೇ ನಿಯಮಗಳನ್ನ ಉಲ್ಲೇಖ ಉಲ್ಲಂಘ ಮಾಡಿದ್ದಾರೆ. ಆಮೇಲೆ ಒಂದೇ ಟ್ರಕ್ನಲ್ಲಿ ಬರೋಬ್ಬರಿ ಒಂಬತ್ತು ಓರಿಗಳನ್ನ ತಗೊಂಡೋಗ್ತಾ ಇದ್ದಾರೆ. ಅದು ಫಾರ್ಮ್ ಹೌಸ್ನಿಂದ ಸಾಗಾಟ ಮಾಡುತ್ತಿರುವುದು ಪ್ರಾಣಿ ಹಿಂಸೆ, ಪ್ರಾಣಿಗಳ ಸಾಗಾಟ ನಿಯಮವನ್ನ ಉಲ್ಲಂಘಿಸುವಂತೆ ಆಗುತ್ತೆ. ಇದೇ ಒಂದು ವಿಚಾರವಾಗಿ ವರ್ತೂರ್ ಸಂತೋಷ್ ಅವರ ಮೇಲೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಹರೀಶ್ ಅಂತ ಇವರೊಂದು ವೆಲ್ಫೇರ್ ಅಸೋಸಿಯೇಷನ್ ಆಫೀಸರ್ ಅಂತೆ. ಸೊ ಅವರು ಈ ರೀತಿಯ ಒಂದು ವಿಚಾರವಾಗಿ ಕೊಟ್ಟಿದ್ದಾರೆ, ಪ್ರಾಣಿ ಕಲ್ಯಾಣ ಅಧಿಕಾರಿ. ಸೊ ಇವರು ಒಂದು ದಾ ದೂರನ್ನು ಕೂಡ ಕೊಟ್ಟಿದ್ದಾರೆ. ಇದೇ ವಿಚಾರವಾಗಿ ಇದೀಗ ಎಫ್ I R ಕೂಡ ಮಾಡಿ ಅಂತ ಒತ್ತಾಯವನ್ನು ಸಹ ಮಾಡ್ತಾ ಇದ್ದಾರೆ. ಈಗ ಮತ್ತೊಂದು ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ. ಪ್ರಕರಣದ ತನಿಖೆ ಕೂಡ ನಡೆಯುತ್ತಿದೆ. ಅಸಲಿ ವಿಚಾರ ಇನ್ನಷ್ಟು ಹೊರಬರಬೇಕಾಗಿದೆ.